ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಂದು ಉಪನಿಷತ್ ಕಥಾವಲಿಯಲ್ಲಿ ಬ್ರಹ್ಮ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಭಾರದ್ವಾಜ, ಸತ್ಯಕಾಮ, ಗಾರ್ಗ್ಯ, ಅಶ್ವಲಾಯನ, ವೈದರ್ಭಿ, ಕಾತ್ಯಾಯನ ಎಂಬ 6 ತರುಣರು ಒಳ್ಳೆಯ ಬ್ರಹ್ಮನಿಷ್ಠರು, ಪೂರ್ಣ ಬ್ರಹ್ಮಜ್ಞಾನದ ತೀವ್ರ ಇಚ್ಛೆಯುಳ್ಳವರು ಆಗಿದ್ದರು. ಪಿಪ್ಪಲಾದನೆಂಬ ಮುನಿಯು ಪೂರ್ಣ ಬ್ರಹ್ಮಜ್ಞಾನಿ ಇರುವನೆಂಬ ಮಾತನ್ನು ಕೇಳಿ ಅವರೆಲ್ಲರೂ ಅವನ ಸಮೀಪಕ್ಕೆ ಅವನ ಶಿಷ್ಯನಾಗಲು ಹೊರಟರು. ಅವರ ಉದ್ದೇಶವನ್ನು ಅರಿತುಕೊಂಡ ಮುನಿಯು ಅವರಿಗೆ, ಕುಮಾರರೇ, ನೀವು ಬ್ರಹ್ಮಜಿಜ್ಞಾಸುಗಳೆಂದು ನನಗೆ ಸಂಶಯವಿಲ್ಲ. ಆದರೆ ಒಂದು ವರ್ಷದ ಮಟ್ಟಿಗೆ ಇಲ್ಲಿ ನನ್ನೊಡನೆ ಶ್ರದ್ಧಾಪೂರ್ವಕ ತಪಸ್ಸು ಮಾಡುತ್ತಾ ಬ್ರಹ್ಮಚರ್ಯ ವ್ರತದ ಪಾಲನೆಯನ್ನು ಮಾಡಿ, ಬಳಿಕ ಬೇಕಾದ ಪ್ರಶ್ನೆಗಳನ್ನು ಕೇಳಿರಿ. ನನಗೆ ಗೊತ್ತಿದ್ದ ಮಟ್ಟಿಗೆ ಎಲ್ಲ ವಿದ್ಯೆಗಳನ್ನು ಹೇಳಿ ನಿಮ್ಮ ಸಂಶಯಗಳನ್ನು ಪರಿಹರಿಸುವೆನು ಎನ್ನುತ್ತಾನೆ. ಗುರುಗಳ ಈ ಆಜ್ಞೆಯನ್ನು ಕೇಳಿ ಆ 6 ಜನರು ಅಲ್ಲಿ ಒಂದು ವರ್ಷದ ಮಟ್ಟಿಗೆ ಇದ್ದರು. ನಿತ್ಯ ನಿಯಮಗಳಿಂದ ಆತ್ಮ ಸಂಯಮದಿಂದಲೂ ಚಿತ್ತವನ್ನು ಶುದ್ಧೀಕರಿಸಿದರು. ಬ್ರಹ್ಮಚಿಂತನದಲ್ಲಿ ಕಾಲ ಕಳೆಯುತ್ತಾ ಬುದ್ಧಿಯನ್ನು ತೀವ್ರಗೊಳಿಸುವಂಥವರಾದರು. ಒಂದು ವರ್ಷದ ಅವಧಿ ಮುಗಿಯಿತು. ಆಗ ಗುರು ಶಿಷ್ಯರು ಒಂದು ದಿನ ಜ್ಞಾನ ಚರ್ಚೆಗೆ ಕುಳಿತರು. ಕಾತ್ಯಾಯನನು ಗುರುಗಳಿಗೆ ಮೊದಲನೆಯ ಪ್ರಶ್ನೆಯನ್ನು ಕೇಳುತ್ತಾನೆ. ಈ ವಿಶ್ವದಲ್ಲಿ ವಿವಿಧ ಪದಾರ್ಥಗಳು, ಈ ಪ್ರಜೆಗಳು ಎಲ್ಲಿಂದ ಮತ್ತು ಹೇಗೆ ಹುಟ್ಟುವವು ಎಂದು ಕೇಳಿದನು. ಅದಕ್ಕೆ ಮುನಿಯು, ಪ್ರಿಯ ಶಿಷ್ಯರೇ, ಸೃಷ್ಟಿಗೆ ಮೂಲನಾದವನು ಪ್ರಜಾಪತಿ ಎನಿಸುವನು. ಯಾಕೆಂದರೆ ಅವನು ಪ್ರಜೆಗಳ ಪತಿಯು. ಪ್ರಜೆಗಳನ್ನು ಹುಟ್ಟಿಸಬೇಕೆಂದು ಇಚ್ಛಿಸಿ ಪ್ರಜಾಪತಿಯು ತಪಸ್ಸು ಮಾಡಿದನು. ಅರ್ಥಾತ್ ಬಲವಾದ ಸಂಕಲ್ಪ ಮಾಡಿ ಧ್ಯಾನವನ್ನು ಮಾಡುತ್ತಾನೆ. ಇದೇ ಪ್ರಜಾಪತಿಯ ತಪಸ್ಸು. ಆ ತಪಪ್ರಭಾವದಿಂದ ಜಡ ಮತ್ತು ಚೈತನ್ಯ ಹೀಗೆ ಎರಡು ತತ್ವಗಳು ಉತ್ಪನ್ನವಾದವು. ಪ್ರಜಾಪತಿಯು ಸರ್ವ ಸಮರ್ಥನು ಸತ್ಯಸಂಕಲ್ಪನೂ ಆಗಿರುವುದರಿಂದ ಕೇವಲ ಸಂಕಲ್ಪ ಮಾತ್ರದಿಂದ ಅವನು ಈ ಎರಡು ತತ್ವಗಳನ್ನು ಉತ್ಪನ್ನ ಮಾಡಲು ಸಮರ್ಥನಾದನು. ಅವುಗಳಿಗೆ ಅನ್ನ ಮತ್ತು ಪ್ರಾಣ ಎಂಬ ಹೆಸರು ಕೂಡ ಇದೆ. ಈ ಎರಡರ ಸಂಯೋಗದಿಂದಲೇ ಈ ವಿಶ್ವದಲ್ಲಿಯ ಎಲ್ಲ ವಸ್ತುಗಳು ನಿರ್ಮಾಣವಾದವು. ಪ್ರತಿಯೊಂದು ಸ್ಪಷ್ಟ ಪದಾರ್ಥದಲ್ಲಿ ಜಡ ಮತ್ತು ಚೈತನ್ಯ ಇರುವವು. ಜಡದ ಮೂಲಕ ನಾಮರೂಪ ಮತ್ತು ಚೈತನ್ಯದ ಮೂಲಕ ಚಲನ ಇವು ಪದಾರ್ಥಗಳಿಗೆ ಉಂಟಾಗುವವು. ಎಲ್ಲೆಲ್ಲಿ ನೋಡಿದರೂ ಈ ಎರಡು ತತ್ವಗಳ ಸಂಯೋಗವು ವಿಶ್ವದಲ್ಲಿ ಕಂಡುಬರುವುದು ಎನ್ನುತ್ತಾನೆ. ಆಗ ವೈದರ್ಭಿಯು ಎರಡನೆಯ ಪ್ರಶ್ನೆಯಾಗಿ, ಈ ಪ್ರಜೆಗಳಿಗೆ ಯಾವ ಶಕ್ತಿಗಳು ಆಧಾರವಾಗಿರುವವು, ಯಾವ ಶಕ್ತಿಗಳ ಮೂಲಕ ಪ್ರಜೆಗಳಿಗೆ ಜ್ಞಾನವಾಗುವುದು ಮತ್ತು ಶಕ್ತಿಗಳಲ್ಲಿ ಎಲ್ಲಕ್ಕೂ ಶ್ರೇಷ್ಠವಾದುದು ಯಾವುದು ಎಂದು ಕೇಳಿದಾಗ ಪಿಪ್ಪಲಾದನು ಸಮಾಧಾನದಿಂದ ಈ ಪ್ರಶ್ನೆಗೆ ಹೀಗೆ ಉತ್ತರಿಸುತ್ತಾನೆ. ಹೇ ವೈದರ್ಭಿಯೇ, ಪೃಥ್ವಿ, ಅಪ್, ಅಗ್ನಿ, ವಾಯು, ಆಕಾಶ ಈ ಐದು ಶಕ್ತಿಗಳೇ ಸೃಷ್ಟಿಗೆ ಮತ್ತು ಪ್ರಜೆಗಳಿಗೆ ಆಧಾರ. ವಾಕ್, ತತ್ವ, ಕಣ್ಣು, ಕಿವಿ ಮತ್ತು ಮನಸ್ಸು ಇವುಗಳ ಮುಖಾಂತರ ಮನುಷ್ಯನಿಗೆ ಜ್ಞಾನವಾಗುವುದು. ಈ ಶಕ್ತಿಗಳಿಗೆ ಪ್ರಾಣವೇ ಚೈತನ್ಯವನ್ನು ಕೊಡುವುದು. ಅದೇ ಹೆಚ್ಚಿನದು, ಶ್ರೇಷ್ಠವಾದುದು. ಪ್ರಾಣದಲ್ಲಿಯೇ ಎಲ್ಲವೂ ಪ್ರತಿಷ್ಠಿತವು. ಪ್ರಾಣವು ಶರೀರ ಬಿಟ್ಟು ಹೊರಟಿತೆಂದರೆ ಇನ್ನಾವ ಶಕ್ತಿಗಳು ಅಲ್ಲಿ ಇರಲಾರವು. ಮಧುರ ಕಾರಕವಾದ ಜೇನುಹುಟ್ಟಿನ ತಾಯಿಯು ಹುಟ್ಟು ಬಿಟ್ಟು ಹೊರಟಡನೆ ಮಿಕ್ಕ ಜೇನುಹುಡಗಳು ಅದನ್ನು ಹಿಂಬಾಲಿಸುವಂತೆ ಪ್ರಾಣವನ್ನು ಮಿಕ್ಕ ಶಕ್ತಿಗಳು ಹಿಂಬಾಲಿಸುವವು. ಪ್ರಾಣದ ಆಧಾರದಿಂದಲೇ, ಅದರ ಸಹಾಯದಿಂದಲೇ ಮಿಕ್ಕ ಶಕ್ತಿಗಳು ತಮ್ಮ ತಮ್ಮ ಕಾರ್ಯವನ್ನು ಮಾಡಿ ಶರೀರಧಾರಣೆ ಮಾಡುವವು. ಈ ಮೂರು ಲೋಕದಲ್ಲಿರುವುದೆಲ್ಲ ಪ್ರಾಣವನ್ನು ಆಶ್ರಯಿಸಿ ಜೀವಿಸುವುದು ಎನ್ನುತ್ತಾನೆ. ಆಗ ಅದನ್ನು ಕೇಳಿ ಅಶ್ವಲಾಯನನು ಮೂರನೆಯ ಪ್ರಶ್ನೆಯಾಗಿ, ಗುರುಗಳೇ, ನೀವು ಈ ಪ್ರಾಣವೆಂದು ಹೇಳುವ ಶಕ್ತಿಯು ಎಲ್ಲಿಂದ ಹುಟ್ಟಿತು? ಅದು ಈ ಶರೀರವನ್ನು ಹೇಗೆ ಸೇರಿತು? ತನ್ನನ್ನು ಯಾವ ರೀತಿಯಿಂದ ವಿಭಾಗಿಸಿಕೊಂಡಿತು? ಈ ಶರೀರದಲ್ಲಿ ವಾಸಿಸುವುದು ಅದು ಯಾವ ಮಾರ್ಗದಿಂದ ಹೊರಗೆ ಹೋಗುವುದು? ಈ ಬಾಹ್ಯ ಸೃಷ್ಟಿಯನ್ನು ಅದು ಯಾವ ರೀತಿ ಧರಿಸುವುದು? ಈ ಶರೀರಕ್ಕೆ ಯಾವ ಪ್ರಕಾರದಿಂದ ಅದು ಆಧಾರವಾಗಿರುವುದು? ಈ ಪ್ರಶ್ನೆಗಳ ಮಾಲಿಕೆಯನ್ನೇ ಮುಂದಿಡುತ್ತಾನೆ. ಆಗ ಮುನಿಗಳು ನಸುನಗುತ್ತಾ ಶಿಷ್ಯರ ಜಿಜ್ಞಾಸೆಯನ್ನು ಪೂರ್ಣವಾಗಿ ತಣಿಸುವ ಬುದ್ಧಿಯಿಂದ, ಅಶ್ವಲಾಯನನೇ, ವೈದರ್ಭಿಯು ಕೇಳಿದ ಪ್ರಶ್ನೆಯ ಮುಂದಿನ ಪ್ರಶ್ನೆಗಳನ್ನು ನೀನು ಕೇಳಿರುವೆ. ಈ ಪ್ರಾಣಶಕ್ತಿಯು ಆತ್ಮನಿಂದಲೇ ಹುಟ್ಟಿರುವುದು. ಅದು ಮತ್ತೆಲ್ಲಿಂದ ಹುಟ್ಟಬಲ್ಲುದು? ಆತ್ಮವೆಂಬುದು ಅವ್ಯಕ್ತವೇ. ಎಲ್ಲ ವಸ್ತುಗಳ ಮೂಲಕವೂ ಅದೇ ಆಗಿದೆ. ಅದರಾಚೆಗೆ ಏನೂ ಇಲ್ಲವೆಂದು ಹೇಳಬೇಕಾಗಿದೆ. ಯಾಕೆಂದರೆ ಮಾನವ ಬುದ್ಧಿಯು ಅದರಾಚೆಗೆ ಹರಿಯುವುದೇ ಇಲ್ಲ. ಮನುಷ್ಯನೊಡನೆ ಅವನ ನೆರಳು ಇರುವಂತೆ ಶರೀರದಲ್ಲಿ ಈ ಪ್ರಾಣವು ನಖಶಿಖಾಂತ ವ್ಯಾಪ್ತವು. ಚಿತ್ತದ ದ್ವಾರದಿಂದ ಅದು ಈ ಶರೀರದಲ್ಲಿ ಸೇರುವುದು. ಅರಸನು ತನ್ನ ಆಳುಗಳಿಗೆ ಅವರವರ ಅಧಿಕಾರಗಳನ್ನು ನೇಮಿಸಿಕೊಡುವಂತೆ ಪ್ರಾಣರಾಜನು ಸ್ವತಃ ಮೂಗಿನ ಹೊಳ್ಳೆಗಳಲ್ಲಿ ವಾಸ ಮಾಡುತ್ತಾ ಅಪಾನ, ವ್ಯಾನ, ಉದಾನ, ಸಮಾನ ಎಂಬ ತನ್ನಂಶಗಳನ್ನು ಶರೀರದ ಬೇರೆ ಬೇರೆ ಭಾಗಗಳಲ್ಲಿ ನೇಮಿಸಿರುವನು. ಮರಣ ಸಮಯದಲ್ಲಿ ಈ ಪ್ರಾಣವು ಉದಾನ ಮಾರ್ಗದಿಂದ ಹೊರಗೆ ಹೋಗುವುದು. ಪ್ರಾಣಶಕ್ತಿಯು ಆದಿತ್ಯನ ಮುಖಾಂತರ ಈ ಬಾಹ್ಯ ಸೃಷ್ಟಿಯನ್ನು ಧಾರಣ ಮಾಡಿರುವುದು ಮತ್ತು ಚಿತ್ತದಲ್ಲಿ ಸ್ಥಿರವಾಗಿದ್ದು ಈ ಶರೀರವನ್ನು ಧಾರಣ ಮಾಡಿರುವುದು. ಇದಕ್ಕೆ ಪ್ರಾಣವಿದ್ಯೆ ಎನ್ನುವರು. ಇದನ್ನರಿತವನು ಪ್ರಾಣವನ್ನು ವಶದಲ್ಲಿಟ್ಟುಕೊಳ್ಳಬಲ್ಲರು. ಪ್ರಾಣಾಯಾಮಾದಿ ಸಾಧನಗಳಿಂದ ಹೀಗೆ ಮಾಡುವುದು ಸಾಧ್ಯವು ಎನ್ನುತ್ತಾನೆ.
ಈ ಪ್ರಾಣವಿದ್ಯೆಯನ್ನು ಕೇಳಿದ ಬಳಿಕ ಶಿಷ್ಯರಿಗೆ ಅನೇಕ ಸಂಶಯಗಳು ಉಳಿದಿದ್ದವು. ಆಗ ಗಾರ್ಗ್ಯನು ಈ ಶರೀರದಲ್ಲಿ ಮಲಗುವವರಾರು, ಕನಸುಗಳನ್ನು ಕಾಣುವವರಾರು, ಸುಖವೆಂಬುದು ಅಥವಾ ದುಃಖವೆಂಬುದು ಯಾರಿಗೆ ಆಗುವುದು, ಶಕ್ತಿಗಳೆಲ್ಲ ಯಾರಲ್ಲಿ ಪ್ರತಿಷ್ಠಾಪಿತವಾಗಿರುವುದು ಮುಂತಾದ ಪ್ರಶ್ನೆಗಳನ್ನು ಕೇಳುತ್ತಾನೆ. ಆಗ ಪಿಪ್ಪಲಾದ ಮುನಿಯು ಈ ಪ್ರಶ್ನೆಗಳಿಗೆ ಹೀಗೆ ಉತ್ತರಿಸುತ್ತಾನೆ. ಶಿಷ್ಯರೇ, ಸಾಯಂಕಾಲದಲ್ಲಿ ಸೂರ್ಯನ ಕಿರಣಗಳೆಲ್ಲ ಅವನಲ್ಲಿಯೇ ಒಂದಾಗುವಂತೆ ಮಲಗುವಾಗ ಪುರುಷನ ಸರ್ವಸ್ವಗಳೆಲ್ಲ ಅವನ ಮನಸ್ಸಿನಲ್ಲಿಯೇ ಒಂದಾಗುವುದು. ಆಗ ಪ್ರಾಣವು ಮಾತ್ರ ಎಚ್ಚರದಿಂದಿದ್ದು ಪಚನ, ರುಧಿರಾಭಿಸರಣ ಮುಂತಾದ ಶರೀರಧಾರಣದ ಅವಶ್ಯ ಕ್ರಿಯೆಗಳನ್ನು ಮಾಡುತ್ತಾ ಇರುವುದು. ಆಗ ಮನಸ್ಸು ಸ್ಥೂಲ ಸೃಷ್ಟಿಯಿಂದ ನಿವೃತ್ತವಾಗಿದ್ದರೂ ಸೂಕ್ಷ್ಮ ರೂಪದಿಂದ ಕನಸನ್ನು ಕಾಣುವುದು, ಎಲ್ಲ ಅನುಭವಗಳನ್ನು ಸೂಕ್ಷ್ಮ ಭಾವದಿಂದ ಅನುಭವಿಸುವುದು. ಮನಸ್ಸು ಅದರಾಚೆಗೆ ಹೋಯಿತೆಂದರೆ ವಿಶ್ರಾಂತಿ ಪಡೆದು ನಿದ್ರಾಸುಖವನ್ನು ಅನುಭವಿಸುವುದು. ಆಗ ಪ್ರಾಣ ಒಂದನ್ನುಳಿದು ಮನಸ್ಸು ಮೊದಲಾದ ಎಲ್ಲ ಶಕ್ತಿಗಳು ಆತ್ಮನಲ್ಲಿ ಪ್ರತಿಷ್ಠಿತವಿರುವವು. ಆತ್ಮನೇ ಪರಾಯಣನು, ಪರಮ ಆಯತನನು, ಎಲ್ಲರ ಆಚೆಗಿರುವವನು. ಆತ್ಮನೇ ಎಲ್ಲಕ್ಕೂ ಶ್ರೇಷ್ಠನು ಮತ್ತು ಎಲ್ಲಕ್ಕೂ ಆಚೆಗಿನವನು ಎಂಬುದನ್ನು ಕೇಳಿದ ಸತ್ಯಕಾಮನು, ಗುರುಗಳೇ, ಆ ಜನ್ಮ ಓಂಕಾರೋಪಾಸನೆ ಮಾಡುವವನಿಗೆ ಯಾವ ಫಲವು ದೊರೆಯುವುದು ಎಂಬ ಸಾಧನೆಯ ಕುರಿತು ಪ್ರಶ್ನೆಯನ್ನು ಕೇಳುತ್ತಾನೆ. ಪಿಪ್ಪಲಾದನು ಅದಕ್ಕೆ, ನೀನು ಈಗ ಒಂದು ಜ್ಞಾನ ಸಾಧನೆಯ ವಿಷಯಕ್ಕೆ ಪ್ರಶ್ನೆ ಮಾಡಿರುವಿ. ಓಂ ಎಂಬುದು ಅತ್ಯಂತ ಮಹತ್ವದ ಮಂತ್ರವು. ಬ್ರಹ್ಮನು ಪರ ಮತ್ತು ಅಪರ ಎಂಬ ಎರಡು ವಿಧನು ಚರಾಚರ ಸೃಷ್ಟಿಯಲ್ಲಿ ವ್ಯಕ್ತನಾದವನು. ಅಪರ ಬ್ರಹ್ಮನು ಅದರಾಚಿನ ಅನಂತನು ಅಸೀಮನು ಆಗಿ ಇರುವವನು ಪರಮಬ್ರಹ್ಮನು. ಆ ಪರಾಪರ ಬ್ರಹ್ಮಕ್ಕೆ ಓಂ ಎಂಬ ನಿರ್ದೇಶನವಿರುವುದು. ಇನ್ನು ಮಂತ್ರವೆಂದರೇನು? ಇದನ್ನು ತಿಳಿಯುವಿರಿ. ಗೂಢಾರ್ಥವನ್ನು ಸಂಕ್ಷೇಪದಿಂದ ನಿರ್ದೇಶಿಸುವ ಅಕ್ಷರ ಅಥವಾ ಅಕ್ಷರ ಸಮೂಹವೇ ಮಂತ್ರವೆನಿಸುವುದು. ಮೂರ್ತಿಗಳು ಹೇಗೆ ದೇವತೆಗಳ ಲೋಹಮಯ ಪ್ರತೀಕಗಳು, ಹಾಗೆಯೇ ಓಂಕಾರವು ಪರಬ್ರಹ್ಮನ ಧ್ವನಿಮಯ ಪ್ರತೀಕವು. ಓಂಕಾರದಲ್ಲಿ ಆ, ಉ, ಓಂ, ಂ ಎಂಬ ಮೂರು ಮಾತ್ರೆಗಳಿರುವವು. ಈ ಮೂರು ಮಾತ್ರೆಗಳು ಕ್ರಮವಾಗಿ ಋಕ್, ಯಜುಸ್, ಸಾಮವೇದಗಳ ಪ್ರತೀಕಗಳು. ಓಂಕಾರದ ಮೂಲಕ ಏಕಮಾತ್ರೆಯ ಉಪಾಸನೆಯಿಂದ, ಅಂದರೆ ಕೇವಲ ಋಗ್ವೇದದ ಉಪಾಸನೆಯಿಂದ ಮನುಷ್ಯನು ಯಶ ಐಶ್ವರ್ಯಾದಿಗಳನ್ನು ಪಡೆದು ಈ ಲೋಕದಲ್ಲಿ ಮಹಿಮೆಯನ್ನನುಭವಿಸುವನು. ಓಂಕಾರದ ದ್ವಿತೀಯ ಮಾತ್ರೆ ಉಪಾಸನೆಯಿಂದ, ಅಂದರೆ ಯಜುರ್ವೇದದ ಉಪಾಸನೆಯಿಂದ ಸ್ವರ್ಗಲೋಕ ಅರ್ಥಾತ್ ಸುಖ ಭೋಗಗಳುಳ್ಳ ಲೋಕವು ಪ್ರಾಪ್ತವಾಗುವುದು. ಓಂಕಾರದ ತ್ರಿಮಾತ್ರೆಯ ಧ್ಯಾನದಿಂದ, ಅಂದರೆ ಸಾಮೋಪಾಸನೆಯಿಂದ ಉಪಾಸಕನು ಪರೆಯಚ್ಚಿದ ಹಾವಿನಂತೆ ಪಾಪಮುಕ್ತನಾಗಿ ಬ್ರಹ್ಮಲೋಕವನ್ನೈದುವನು. ಇದು ರಹಸ್ಯವೇನೆಂದರೆ, ಋಗ್ವೇದದಲ್ಲಿ ದೇವದೇವತೆಗಳ ಸ್ತುತಿ ಸ್ತೋತ್ರಗಳೇ ವಿಶೇಷವಿದ್ದು ಸಮೃದ್ಧಿ ಯಶಕೀರ್ತಿಗಳ ಸಾಧನವೇ ಅಲ್ಲಿ ಮುಖ್ಯವಾಗಿರುವುದು. ಯಜುರ್ವೇದವು ಯಜ್ಞಯಾಗಾದಿ ಸಕಾಮ ಪುಣ್ಯಕರ್ಮಗಳನ್ನು ಹೇಳುವುದರಿಂದ ನಶ್ವರವಾದ ಸ್ವರ್ಗವೇ ಅವುಗಳ ಫಲವು. ನಿಷ್ಕಾಮ ಈಶ್ವರೋಪಾಸನೆಯಿಂದಲೇ ಮುಕ್ತಿಯು ದೊರಕಬಲ್ಲುದು. ಅದರ ಆರಂಭವು ಸಾಮವೇದದಲ್ಲಿ ದೊರೆಯುವುದು. ಆ ಶಾಂತ ಅಜರ ಅಮರ ಸ್ಥಾನವು ದೊರಕಬೇಕಾದರೆ ಈ ಓಂಕಾರೋಪಾಸನೆಯನ್ನು ನಿಷ್ಕಾಮತೆಯಿಂದ ಮಾಡುವುದು ಉಪಾಯವು ಎಂದು ಹೇಳುತ್ತಾನೆ. ಕೊನೆಗೆ ಭಾರದ್ವಾಜನು ಕಟ್ಟಕಡೆಯ ಪ್ರಶ್ನೆಯಾಗಿ ಗುರುಗಳಲ್ಲಿ, ಗುರುವರ್ಯ, ನೀವು ಇದುವರೆಗೆ ಸಮರ್ಪಕ ಉತ್ತರಗಳನ್ನು ಕೊಟ್ಟು ನಮ್ಮನ್ನು ತೃಪ್ತಿಗೊಳಿಸಿರುವಿರಿ. ಇನ್ನು ನಾನು ಒಂದು ಪ್ರಶ್ನೆ ಕೇಳುವೆನು. ಒಮ್ಮೆ ರಾಜಕುಮಾರನಾದ ಹಿರಣ್ಯನಾಭನು ನನ್ನ ಬಳಿ ಬಂದು ಷೋಡಶ ಕಳೆಗಳುಳ್ಳ ಪುರುಷನು ಯಾರು ಎಂದು ಕೇಳಿದನು. ಅದಕ್ಕೆ ನಾನು ಉತ್ತರವನ್ನು ಕೊಡಲಾರದೆ ಹೋದೆನು. ನನಗೆ ಉತ್ತರವು ಗೊತ್ತಿದ್ದರೆ ನಾನು ಅವನಿಗೆ ಹೇಳದೆ ಇರುತ್ತಿರಲಿಲ್ಲ. ನಾನು ಈಗ ತಮಗೆ ಈ ಪ್ರಶ್ನೆಯನ್ನು ಕೇಳಲಿಚ್ಛಿಸುವೆನು ಎನ್ನುತ್ತಾನೆ. ಗುರುಗಳು ಶಿಷ್ಯರ ವಿನೀತ ಭಾವವನ್ನು, ಜ್ಞಾನದ ಬಗ್ಗೆ ಇದ್ದ ಅವರ ಉತ್ಕಟ ಇಚ್ಛೆಯನ್ನು ನೋಡಿ, ನನ್ನ ಅತ್ಯಂತ ಪ್ರಿಯ ಶಿಷ್ಯರೇ, ಆ ಷೋಡಶ ಕಲೆಗಳುಳ್ಳ ಪುರುಷನೆಂಬವನು ಇದೇ ಈ ಶರೀರದಲ್ಲಿ ವಾಸ ಮಾಡುತ್ತಿರುವನು. ಕಲೆಗಳೆಂದರೆ ಅಂಶ ಅಥವಾ ಭಾಗ. ಅವನಿಂದಲೇ ಪ್ರಾಣ, ಪ್ರಾಣದಿಂದ ಶ್ರದ್ಧೆ, ಆಕಾಶ, ವಾಯು, ಅಪ್, ತೇಜ, ಪೃಥಿವಿ, ಇಂದ್ರಿಯ, ಮನಸ್ಸು, ಅನ್ನ, ಅನ್ನದಿಂದ ವೀರ್ಯ, ತಪಸ್ಸು, ಮಂತ್ರಗಳು, ಕರ್ಮ, ಲೋಕಗಳು, ಲೋಕಗಳಲ್ಲಿ ನಾಮರೂಪಾತ್ಮಕ ವಸ್ತುಗಳು ಹೀಗೆ ಉತ್ಪನ್ನವಾಗುವವು. ಶರೀರದಲ್ಲಿ ಪ್ರಾಣವಿರುವವರೆಗೆ ಅವನೂ ಇರುವನು. ಪ್ರಾಣವು ಜಾರಿದೊಡನೆ ಅವನು ಹೊರಟು ಹೋಗುವನು. ದಿಕ್ಕು ದಿಕ್ಕುಗಳಲ್ಲಿ ಹರಿಯುವ ನದಿಗಳು ಸಮುದ್ರವನ್ನು ಕುರಿತು ಸಾಗಿ ಅದರಲ್ಲಿ ಲೀನವಾಗಿ ತಮ್ಮ ವಿವಿಧ ನಾಮರೂಪಗಳನ್ನು ಕಳಕೊಳ್ಳುವಂತೆ ಮರಣ ಸಮಯದಲ್ಲಿ ಈ 16 ಕಲೆಗಳುಳ್ಳ ಆ ಪುರುಷನಲ್ಲಿ ಲೀನವಾಗಿ ತಮ್ಮ ಬೇರೆತನವನ್ನು ಕಳಕೊಳ್ಳುವವು. ಆಗ ಪುರುಷನು ಅಕಲಕನು ಅಮೃತನು ಎನಿಸುವನು. ಆ ಪುರುಷನೇ ಪರವಸ್ತು, ಅದರಾಚೆಗೆ ಏನೂ ಇಲ್ಲ. ಆ ಅಕಲ ಪುರುಷನ ಯಥಾರ್ಥ ಜ್ಞಾನವೇ ಆತ್ಮಜ್ಞಾನ ಅಥವಾ ಬ್ರಹ್ಮಜ್ಞಾನವೆನಿಸುವುದು. ಅದನ್ನು ಪಡೆದು ಸಾಕ್ಷಾತ್ಕರಿಸಿರಿ. ಅಂದರೆ ನೀವು ಧನ್ಯರಾಗುವಿರಿ, ಕೃತಾರ್ಥರಾಗುವಿರಿ, ನಿತ್ಯ ಸುಖದ ಸಮ್ರಾಟರಾಗುವಿರಿ. ನಿಮ್ಮ ಮನಸ್ಸು ಶುದ್ಧವಾಗಿ, ನಿಮ್ಮ ಬುದ್ಧಿಯು ತೇಜಸ್ವಿಯಾಗಿ, ನಿಮ್ಮ ಕರ್ಮವು ವೀರ್ಯವತ್ತರವಾಗುವುದು. ನಾನು ನಿಮ್ಮೆಲ್ಲರನ್ನು ಆಶೀರ್ವದಿಸುವೆನು ಎನ್ನುತ್ತಾನೆ. ಗುರುಗಳು ಸುರಿದ ಜ್ಞಾನವನ್ನು, ಅವರ ಆಶೀರ್ವಾದವನ್ನು ಕೇಳಿ ಆ ಆರೂ ಕುಮಾರರು ಚಿನ್ನ ಸಂಶಯರು ಸಂತುಷ್ಟರೂ ಆದರು. ಗುರುಗಳಿಗೆ ಪಡಮಟ್ಟು ಹೊಸ ಹುರುಪಿನಿಂದ ಸತ್ಯಜ್ಞಾನದ ಸಾಕ್ಷಾತ್ಕಾರ ಸಾಧನೆಗಾಗಿ ಅವರು ಮುಂದುವರಿದರು. ಎಲ್ಲರಿಗೂ ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಾವು ಭೇಟಿಯಾಗೋಣ.